ಬಂದೆವಾ?
ನೀವು ಅಂದ್ರಲ್ಲ ನೋಡಿ, ಝೂಮ್ ಝೂಮ್. ಮೆಲ್ಲ ತಿನ್ನಿ. Hi, welcome back to my YouTube channel. ಇವತ್ತು ವ್ಲಾಗ್ ಮಾಡಲಿಕ್ಕೆ ಒಂದು ಸ್ಪೆಷಲ್ ರೀಸನ್ ಉಂಟು. ಎಂತಂದರೆ ಇವತ್ತು ಅವಳದ್ದು ಇವಳದ್ದು birthday ಇವತ್ತು. ಸಂಜೆ cake cutting ಎಲ್ಲ ಉಂಟು. ಹಾಗೆ ಈಗ ಅವಳದ್ದೊಂದು ಸ್ಮಾಲ್ party ಉಂಟಂತೆ ನಮಗೆಲ್ಲ. ಹಾಗೆ ಹೋಗ್ತಾ ಇದ್ವಿ ಅಂಗಡಿಗೆ. ಇಲ್ಲೇ ಮನೆ ಹತ್ರ ಒಂದು ಆತ್ರಡಿಗೆ ಹೋಗ್ತಾ ಇದ್ದೇವೆ.
Happy birthday
ಅನನ್ಯಕ್ಕ, ಅನನ್ಯಕ್ಕ, ಅನನ್ಯಕ್ಕ party.
ಕೊಡಕ್ಕ.
ಎಂತ party ಸ್ಪೆಷಲ್ ಉಂಟವಾ? ಏ ಅನನ್ಯ, ಸಂಜೆ ಅಂತ cake cutting ಉಂಟಾ?
ಹಾ ಹೌದು,
ಐಸ್ ಕ್ರೀಮ್ cake cutting ಮತ್ತೆ ಐಸ್ ಕ್ರೀಮ್. ಸಂಡೇ ನಮ್ದು ಎರಡು party ಉಂಟು, ಡಬಲ್ party. ಒಂದು birthday party ಮತ್ತೊಂದು S L C exam result party ಉಂಟು. ಯಾರ್ದಂತ ನೋಡಿ, ಇವಳದ್ದು ಇವಳದ್ದು.
ನೋಡಿ ನೋಡಿ,
ಡಬಲ್ ಡಬಲ್ party ಅಂತ ಕೊಡ್ತಾಳಂತ ಗೊತ್ತಿಲ್ಲ.
ಇವತ್ತು ಅಡ್ವಾನ್ಸ್ party chicken advance party ಉಂಟಂತೆ.
chicken chicken
ನಾಡ್ದು K F C ಅಲ್ಲಿ party, chicken lollipop
chicken party
ಅಲ್ಲ,
ಗಮ್ಮತ್ತಿರ್ತದೆ.
ಇವಾಗ ಹಾಗೆ birthday ಗರ್ಲಿದ್ದು ಪರ್ಸ್ ನೋಡಿ.
ನೋಡಿ, ಫುಲ್ ತುಂಬಿದೆ.
ನೋಡಿ, ಎಷ್ಟುಂಟು ನೋಡು birthday ಗರ್ಲಿ.
ನೋಡಿ.
ಯೊಬ್ಬ ಯೊಬ್ಬ ಯೊಬ್ಬ, ಭರ್ಜರಿ party ಉಂಟು. ಯಾರಿಗೆ ಎಂತ ಬೇಕು ಎಲ್ಲ ತಗೊಳ್ಳಿ. ನಮ್ದು ಗೊತ್ತಾಗ್ಬೇಕಲ್ಲ. ಫಸ್ಟ್ ಎಂತ ಬೋಣಿ party ನೋಡಿ, ಒಟ್ಟಿದ್ದಾಳೆ ಅಂಗಡಿಗೆ. ನೋಡಿ, ನಮ್ದು ಸಂಗೀತಕ್ಕ ಬರ್ತಿದ್ದಾಳೆ.
ಸಂಗೀತ ಇತ್ತೆ.
Happy birthday.
ನಿಂಗೆ ಭಯಂಕರ ಗಿಫ್ಟ್ ಮಾರ್ರೆ.
Thank you.
ನಮ್ಗೆ ಸಿಗ್ಬೋದಾ ಚಾಕ್ಲೇಟ್?
ಹಾ.
ದೂರ ಹೌದು, ವಿಡಿಯೋ ಕಾಲ್ ಮಾಡುದು ದೂರ.
ನಾನು ಬಂದೆವ.
ನೀವು ಅಂದ್ರಲ್ಲ ನೋಡಿ, ಝೂಮ್ ಝೂಮ್.
ಹಾಗೆ ಡೋನ್ ಟೇಬಲ್ ಅಸಹ್ಯ.
ಏ ಹಾಕಿ ಹಾಕಿ. party ಸ್ಟಾರ್ಟ್ ಆಗಿದೆ. ಆ, ಮೂರು ಪ್ಲೇಟ್ ಗೋಬಿ. ಇದು ಮೆಲ್ಲ ತಿನ್ನು. ಮೆಲ್ಲ ತಿನ್ನು ಇನ್ನು.
ತಗೊಳ್ತೆ.
ನೋಡಿ, ಭರ್ಜರಿ party. ಖಾಲಿಯಾ ತಿಂದದ್ದು ನೋಡಿ. ಇದು ಇವಳು ತಿಂದದ್ದು ಇದು.
ನನ್ನ ಇತ್ತವ ಇತ್ತ ಇತ್ತವ ಇತ್ತೆ.
ಅಮ್ಮ ತಿಕ್ಕು ಜ್ಯೂಸ್ ಅಮ್ಕರ್ ಜ್ಯೂಸ್ ಅಮ್ಕರ್ ಜ್ಯೂಸ್ ಅಮ್ಮ ಜ್ಯೂಸ್. ಅದು ತಿಕ್ಕು ತಿಕ್ಕು ಖಾಲಿ ಮಾಡಿದ್ರು ನೋಡಿ ನೋಡಿ. ಇವರಿಬ್ರಂತೂ ಇನ್ನೂ ಸಹ ತಿನ್ನುದೇ ಬಿಡ್ತಿಲ್ಲ. ಇವಳು ದೊಡ್ಡ ರಕ್ಕಸಿ. ಖಾಲಿ.
ಆಗ ಹೇಳ್ಬೇಕು.
ನೋಡಿ ಮಾರ್ರೆ, ಎಷ್ಟು ದೊಡ್ಡ ಚಾಕ್ಲೇಟ್ ಅನ್ನು ಎಷ್ಟು ಜನರಿಗೆ ಪಾಲ್ ಮಾಡ್ತಿದ್ದಾರೆ ಅಂತ ನೋಡಿ ನೋಡಿ ನೋಡಿ. ಅಲ್ಲಿ ಹಣ ಬಿದ್ದದ್ದು ಸಹ ಗೊತ್ತಿಲ್ಲ, ಹಣ ಎಲ್ಲ ಬೀಳ್ಸ್ಕೊಂಡ್ ಬರ್ತಿದ್ದಾಳೆ. ಎಂತದ ಅಷ್ಟು ಸಾಕಲಿಲ್ಲವಾ?
ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅದು ಸಹ ಐವತ್ತು ರೂಪಾಯಿ.
ಎಂತ ಬಿಸಿ ಎಂತ ಜಾಸ್ತಿ ಆಗಿದೆ ಹಣ ಕೊಡು, ಜಾಸ್ತಿ ಆದ್ರೆ.
Happy birthday to happy birthday.
ಇಲ್ಲಿ party ಎಲ್ಲ ಮುಗೀತು. ಎಂತೆಲ್ಲ ಇತ್ತು? ಗೋಬಿ ಮತ್ತೆ ಜ್ಯೂಸ್ ತೆಗೆಸಿ ಕೊಟ್ಟಿದ್ಲು. ಈಗ ಮನೆಗೆ ಹೋಗ್ತಾ ಇದ್ದೇವೆ. ಇನ್ನು ನೈಟ್ cake cutting ಉಂಟು. cake cutting ಮತ್ತೆ ಎಂತ ಉಂಟಾ? ಐಸ್ ಕ್ರೀಮ್ ಉಂಟಾ?
Ice cream ice cream.
cake cutting ಉಂಟಂತೆ. ಜಸ್ಟ್ ಮಿಸ್ ಬೈಕಿಗೆ ಅಂತ. ನೋಡಿ ನೋಡಿ, ನಮ್ದು ಬುಲೆಟ್ ಬರ್ತಾ ಉಂಟು. ನೋಡಿ, ಪರ್ಸ್ ಫುಲ್ ಆಗಿತ್ತು.
ನೀ ಹೋಗ್ತಾ ಇಲ್ಲ, ನೀ ಹೋಗ್.
ಈಗ ನೋಡುವಾಗ ಹಣ ಖಾಲಿ ಆಗಿದೆ.
ಚಾಕ್ಲೇಟ್
ಚಾಕ್ಲೇಟ್ ಎಲ್ಲ ನೋಡಿ ತುಂಬಿಸ್ಕೊಂಡಿದ್ದಾಳೆ.
ಕಾ
ಏ ದೋಸೆ.
ಬೊಳ್ಳಿ ಬೊಳ್ಳಿ.
Happy birthday to ಬೊಳ್ಳಿ ಅಕ್ಕಚೆ, ಹ್ಯಾಪಿ birthday ಟು ಬೇಡ.
ಗಡ್ಡ ಬಿಟ್ಟಿದ್ದೆ ನಾವು. ಅವ ಗಡ್ಡ ಬಿಟ್ಟಿದ್ದಾನೆ, ಬೇಡ ಅವ. ಅವ ಬೇಡ. ಯಾರು?
ಉದಯ ಡಬಲ್ party ಸಹ ಮಾರ್ರೆ, ಉದಯಕ್ party ಸಹ ಪರ್ವಾಗ್ party ಸಹ.
ಎಲ್ಲಿ ಅಂತ ಇದ್ದಾನೆ? ಹೋಗ.
ಇದು ಉಬಿ ಉಬಿ ಅದು ಅಬ್ಬ ಉಬಿ ಅಬ್ಬ ಅದು ಅಬಿ ತುಬಿ ತುಬಿ ತುಬಿ.
ನಿಲ್ಲ. ನಿಲ್ಲು, ಹೋಗ. ಅದ್ರ ಅಟ್ಟ ಬರು. ಚಪ್ಪಲೆ ಬೇಡ.
ಆತ್ರ ಆತ್ರ.
ಚಪ್ಪಲೆ ಬೇಡ, ಚಪ್ಪಲೆ.
ಬಂದು.
ಚಪ್ಪಾಳೆ ಚಪ್ಪಾಳೆ. ಏ ಸಂಗಕ್ಕ.
Happy birthday to you, to you.
ಚಪ್ಪಾಳೆ ಚಪ್ಪಾಳೆ. ವಾ. ಏ ಏ ಅತ್ತಲೆ ಅತ್ತಲೆ ಅತ್ತಲೆ. ಅಮ್ಮನ ಅಮ್ಮನ ಬರಲ್ಲ ಅಮ್ಮನ. ಹಾ, ಇದು ಏಕ್ ಏಕ್ ಮಾಡು, ಏಕ್ ಮಾಡು.
ಅವಳಿಗೆ ನಿಲ್ಸಿ
ಹಾ, ಬೇಡ, ಬೇಡ.
ಹಾ, ಅಮ್ಮ ಅಮ್ಮ ಬರ್ಲಿ, ಅಮ್ಮ ಅಮ್ಮನ.
ಅವಳಿಗೆ ಅವಳಿಗೆ ನಿಲ್ಸಿ.
ಗಿಫ್ಟ್ ಕೈಸ ಅಮ್ಮತೆ
ಅವಿಯಾ.
ಅಪ್ಪತೆ.
ಅದು.
ಏ
ಸೋನು ದೇವಡಿ ಚೆನ್ನ ಚೆನ್ನ.
ಉದೇ ಉದೇ ಮಾಡಿ. ನೀವು ನಿಲ್ಲುದಿಲ್ವಾ ಮಾರೆ?
ನಾ ಹೋದಲ್ಲ ಅಕ್ಕ, ಫೋಟೋ ಆಗ್ಲಿಲ್ಲ.
ನೀವು ನಿಲ್ಲುದಿಲ್ಲ ಅಲ್ಲ?
ತಾಗಿ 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 ಥೋಡೆ ನಿಮಿಷ.
ಎಂತ?
ಅವೇ ಲಕ್ಕಿ.
ಇತ್ತ ಬಗ, ಇತ್ತ ಬಗ, ಇಲ್ಲಿ ಇಲ್ಲಿ.
ವೇಸ್ಟ್ ಹೋಯ್ತಾಯ್ತು.
ಉದಯ ಉದಯ ಸರ್ ಐಸ್ ಕ್ರೀಮ್. ಉದಯ ಉದಯ ಕಪ್ಪು ಪರ್ವ ಕೇಕ್.
ಅಭಿನ, once more, once more, once more. ಅಭಿನ, ಖಾ ತಮ್ಮ ಖಾ. ಓ, ಅಲ್ಲಿ ತೆಗೀರಿ ಮಾರ್ರೆ. ಬಕಾಸುರ.
Thank you.